Hi all, welcome to my YouTube channel.
ನಾವೆಲ್ಲ ಹೋಗ್ತಿದೀವಿ ಇವಾಗ ಮೈಸೂರಿಗೆ ಹೋಗ್ತಿದೀವಿ. ಸೊ ಇವಾಗ ಆಲ್ರೆಡಿ ಒನ್ ಓ ಕ್ಲಾಕ್ ಆಗಿದೆ. ಸೊ ಸಡನ್ ಪ್ಲಾನು ಅಂದ್ರೆ ಅತ್ತೆ ಮತ್ತೆ ನಮ್ಮ ಅಣ್ಣ ಹೋಗ್ತಾ ಇದ್ರು. ಸೊ ಅದಕ್ಕೆ ನಾವು ಹೋಗೋಣ ಅಂತ ಅವ್ರ ಜೊತೆ ಹೋಗ್ತಾ ಇದೀವಿ. ನೋಡೋಣ. ಇವಾಗ ಒನ್ ಓ ಕ್ಲಾಕ್ ಇವಾಗ ಸ್ಯಾಟಲೈಟ್ ಇಂದ ಬಸ್ ಹತ್ಕೋಬೇಕು ಮೈಸೂರ್ಗೆ. ಅವ್ರು ಆಲ್ರೆಡಿ ಬಸ್ ಹತ್ಕೊಂಡು ಹೊರಟ್ಬಿಟ್ಟಿದ್ದಾರೆ. ನಾವು ಇಷ್ಟೊತ್ತವರೆಗೂ ಆಟ ಆಡ್ಕೊಂಡು ಇವನು ಬರಲ್ಲ, ನಾನು ಹೋಗಲ್ಲ, ಹಂಗೆ ಹಿಂಗೆ ಅನ್ಕೊಂಡಿದ್ದೆ. ಆಮೇಲೆ ಇವಾಗ ಹೋಗ್ತೀನಿ ಅಂತ ಅಂದ, ಅದಕ್ಕೆ ಹೋಗ್ತಾ ಇದ್ದೀನಿ. ಅಲ್ಲಮ್ಮ,
ಗೊತ್ತಾಯ್ತು.
ಈಗ ಬಸ್ ಹತ್ಕೊಂಡ್ವಿ ನಾವು. ಒನ್ ತರ್ಟಿಗೆ ಹೊರಟು ಬಸ್ಸು. ಸೊ ಇವಾಗ ಆಲ್ರೆಡಿ ಮದ್ದೂರಲ್ಲಿ ಇದ್ದೀವಿ. ಟೈಮ್ ಒನ್ ಟೂ ತರ್ಟಿ ಆಗಿರ್ಬೋದು. ಸೊ ಇದು ನಾನ್ ಸ್ಟಾಪ್ ಬಸ್ ಇದು. ಅಲ್ಲಮ್ಮ, ಫಾಸ್ಟಾಗಿ ಹೋಗುತ್ತೆ ನಿಮಗೆ ಒಂದು ಹಾಫ್ ಅನ್ ಅವರಲ್ಲಿ. ಗಂದ್ಲಾಗ್ತಿದ್ದಾರೆ ಸೂತ್ಕ ಅಂತ. ಇಲ್ಲ ಇಲ್ಲ, ಏನ್ ಹಾಕಿದ್ದು ನಿಂಗೆ? ಹಸುದು ಗಂದ್ಲ ಚೀ.
ನಾನು ಬ್ಯಾಂಗ್ಳೂರಿಂದ ಹೊರಟಾಗ ಅವ್ರು ನನಗೆ ಬೆಟ್ಟಕ್ಕೆ ಹೋಗೋದು ಅಂತ ಹೇಳಿದರು. ಸೊ ನಾನು ಮೈಸೂರು ಅಲ್ವಾ, ಚಾಮುಂಡಿ ಬೆಟ್ಟ ಅಂದ್ಕೊಂಡಿದ್ದೆ. ಬಟ್ ಸಂಜೆ ಒಂದು five o'clock fresh up ಆಗುವಾಗ ಹೇಳಿದ್ರು ಮಹದೇಶ್ವರನ ಬೆಟ್ಟ ಅಂತ. ನಾನು ಫುಲ್ ಶಾಕು. ಬಟ್ ಓಕೆ, ಅದಕ್ಕೆ ಹೋಗೋಣ ಅಂತ ರೆಡಿ ಆದ್ವಿ.
ಸೊ ನಾವ್ ಎಲ್ಲಿದ್ದೀವಿ ಅಂದ್ರೆ, ನಾವು ಮೈಸೂರಿಗೆ ಬಂದ್ಮೇಲೆ ನಾವ್ ಅಲ್ಲಿಂದ ಮಹದೇಶ್ವರ ಬೆಟ್ಟಕ್ಕಂತ ಬಂದ್ವಿ. ಸೊ ನಾವು ಸಿಕ್ಸ್ ಓ ಕ್ಲಾಕಿಗೆ ಬಿಟ್ಟಿದ್ದು, ಇವಾಗ ಆಲ್ಮೋಸ್ಟ್ ನೈನ್ ಓ ಕ್ಲಾಕ್ ಆಗಿದೆ. ಇವಾಗ ಇಲ್ಲಿಗೆ ಬಂದಿದೀವಿ. ಇಲ್ಲಿ ಓಂ ಶಕ್ತಿ ಇಷ್ಟೊತ್ತವರೆಗೂ ನಡೀತಾ ಇತ್ತು, ಇವಾಗ ಹುಡುಗರ್ದು ನಡೀತಿದೆ.
ನಮ್ಮ ಮಾದಪ್ಪನ ವರ್ಷಗೊಂದ್ಸಲ ಉಘೇನ್ರಪ್ಪ.
ನಾವು ಇವಾಗ ನೈಟ್ ಕೂಡ ದರ್ಶನ ಮಾಡ್ತಿದೀವಿ. ಆಲ್ರೆಡಿ ನೈನ್ ತರ್ಟಿ ಆಗೋಗಿದೆ. ಸೊ ಈಗ ದರ್ಶನ ಮಾಡಿ ಮತ್ತೆ ರೂಮಲ್ಲಿ ಸ್ಟೇ ಮಾಡಿ ನಾಳೆ ಮಾರ್ನಿಂಗ್ ಕೂಡ ನಾವು ದರ್ಶನ ಮಾಡ್ತೀವಿ.
ಹಿಂಗೋಗ್ಬೇಕು
ಹಂಗಾರ
ಗೈಸ್. ನಮ್ ಬ್ಯಾಡ್ ಲಕ್ ಅನ್ಸುತ್ತೆ, ನೈನ್ ಫಾರ್ಟಿ ಫೈವ್ ಆಗೋಗಿದೆ ಆಲ್ರೆಡಿ. ಸೊ ಅದಕ್ಕೆ ಇವಾಗ ಕ್ಲೋಸ್ ಅಂತ ಹೇಳ್ತಿದ್ದಾರೆ. ಬಟ್ ನೋಡೋಣ, ಟ್ರೈ ಮಾಡ್ತಾ ಇದೀವಿ, ಸಿಗುತ್ತಾ ಹೋಗ್ಬೋದಾ ಅಂತ ನೋಡೋಣ. ನಮ್ಮ ಅಣ್ಣ ಏನೋ ಹೇಳ್ತಾವ್ರ ನೋಡಿ.
ಏನೂ ಇಲ್ಲ ಫ್ರೆಂಡ್ಸ್, ಮಲೆ ಮಹದೇಶ್ವರನ ಬೆಟ್ಟಕ್ಕೆ ಬಂದಿದ್ದೀವಿ, ತುಂಬಾ ಚೆನ್ನಾಗಿದೆ.
ಹ್ಮ್ ಫಸ್ಟ್ ಟೈಮ್ ಧರಣ.
ಫಸ್ಟ್ ಟೈಮ್ ಬಂದಿರೋದು.
ಭೂಮಿಕಾ, ನೀನ್ ಎಷ್ಟನೇ ಸಲ ಇದು?
ಮೇ ಬಿ ಒಂದು ಐದನೇ ನಾಲ್ಕೈದನೇ ಸಲ.
ನೀನು ಕಾವ್ಯ ಗೊತ್ತಿಲ್ವಾ? ಸುಮಾರು ಸಲ. ಗ್ರೇಟ್.
ಅವಳದೆಲ್ಲ ಒಳ್ಳೆ ಇದು
ನೀನಮ್ಮ, ನೀನ್ ಎಷ್ಟ್ ಸಲ ಬಂದಿದ್ಯಾ?
Four four five.
Five times ಹೋಗ್ಬಿಟ್ಟಿದ್ದೀರಾ? ನಾವು ಇದು ಸೆಕೆಂಡ್ ಟೈಮ್. ನಾನು ಜನವರಿಲಿ ಹೋಗಿದ್ದೆ, ಡಿಸೆಂಬರ್ ಬರ್ತೀನಿ. ಇಯರ್ ಎಂಡಿಂಗ್ ಇಯರ್ ಸ್ಟಾರ್ಟಿಂಗ್ ಅಲ್ಲಿ ಹೋಗಿದ್ದೀನಿ.
ಮಾದಪ್ಪ ಕಾಟ ತರ್ಕೊಂಡು ಇನ್ನಿದ್ಯಲ್ಲಪ್ಪ. ಈಗ್ಲೇ ಕೊಡ್ತಾರಾ? ಬೆಳಿಗ್ಗೆ ಎಷ್ಟು ಗಂಟೆಗೆ ಹೋಗ್ಬೇಕು? ನಾಲ್ಕು ಗಂಟೆ ಕರೆಕ್ಟಾಗಿ ಹೋಗ್ಬೇಕು ಅಲ್ಲಿಗೆ.
ಇವಾಗ ಅಟ್ಲೀಸ್ಟ್ ಊಟ ಸಿಗುತ್ತೆ ಅನ್ಸುತ್ತೆ, ಊಟನಾದ್ರೂ ಮಾಡ್ಕೊಂಡು ಹೋಗ್ತೀವಿ. ಬಟ್ ಕ್ಲೋಸ್ ಅಂತ ಹೇಳ್ತಿದ್ದಾರೆ. ಇಲ್ಲೆಲ್ಲ ಕೇಳ್ಕೊತಾ ಇದ್ದಾರೆ ಬಿಡಿ ಬಿಡಿ ಅಂತ. ನಾವು ಧರ್ಮದರ್ಶನಕ್ಕೆ ಇವೆಲ್ಲ ಹೋದ್ವಿ, ಅದು ಇನ್ನೇನು ಒಂದು ಐದು ನಿಮಿಷ ಮುಂಚೆ ಹೋಗಿ, ನಾವ್ ಒಂದ್ ಐದು ನಿಮಿಷ ಮುಂಚೆ ಹೋದ್ರೆ ಒಳಗಡೆ ಹೋಗ್ಬಿಡೋದಿತ್ತು ಅನ್ಸುತ್ತೆ. ಅದೇ ಊಟಕ್ಕೆ ಅದು ಹೋಗೋಣ. ಇವರೆಲ್ಲ ಓಡ್ತಿದಾರಲ್ಲ, ಇವರಿಂದ ಓಡೋಗ್ಬಿಡೋಣ ಬನ್ನಿ. ಜನ ಅಂತೂ ಎಲ್ಲ ಅಲ್ಲಲ್ಲಲ್ಲೇ ಮಲ್ಕೊಂಡ್ಬಿಟ್ಟವ್ರೆ.
ಎರಡೂವರೆಗೆ ಏನಿಲ್ಲ, ಏನಾಗಲ್ಲ, ಒಂದು ಐದೊಂದು ನಿಮಿಷ
ಹೋಗ್ತಾ ಇದೀವಿ ಊಟ, ಊಟಕ್ಕೆ ಹೋಗ್ತಿದೀವಿ. ಊಟ ಇದೆ ಅಂತ ಅನ್ಕೋತೀವಿ, ಯಾಕಂದ್ರೆ ಇಷ್ಟು ಜನ ಇನ್ನು ಕ್ಯೂ ಅಲ್ಲಿ ಇದ್ದಾರೆ, ಅವ್ರು ಇನ್ನೂ ಬಂದೇ ಇಲ್ಲ. ನಾವು ಫಾಸ್ಟಾಗಿ ಬಂದಿದ್ದೀವಿ, ಅಟ್ಲೀಸ್ಟ್ ಊಟ ಇರುತ್ತೇನೋ ಅಂತ. ಓಕೆ, ಊಟ ಹಾಲಲ್ಲಿ ಸಿಗೋಣ. ಆ್ಯಕ್ಚುಲಿ ರಾಂಗ್ ಕ್ಯೂ ಅಲ್ಲಿ ಹೋಗ್ಬಿಟ್ಟಿದ್ವಿ ಅವಾಗಲೇ. ಸೊ ಇವಾಗ ದಾಸೋಹ ಭವನ ಹೋಗ್ತಾ ಇದೀವಿ. ಅವರೆಲ್ಲ ಬನ್ನಿ ಕ್ಲೋಸ್ ಆಗ್ಬಿಡುತ್ತೆ ಅಂತ ಕರೀತಿದ್ದಾರೆ ಪಾಪ ಜನ ನಮ್ಮನ್ನ. ಹೋಗೋಣ. ಹೇಳು ಹೇಳು, ಪರವಾಗಿಲ್ಲ.
ನಮ್ಮ ನಮ್ಮ ಹುಡುಗರೆಲ್ಲ ಲೈವ್ ನೋಡಿದ್ರೆ ಮಕ್ಳು ಹೋಗಿರ್ತಾರೆ, ಏನ್ ಎಲ್ಲ ಯೂಟ್ಯೂಬಲ್ಲೂ ನೀನು ಒಬ್ನೇ ಇದೆಯಲ್ಲ ಅಂತ.
ಅಯ್ಯ ಯಾರು ನನ್ನ ಫ್ರೆಂಡ್ಸ್ ಎಲ್ಲ ಇಲ್ಲ. ಹೇಳು ಇವಾಗ ಏನು ಅಂತ.
ಹೊಟ್ಟೆ ತುಂಬಾ ಊಟ ಆಯ್ತು, ಒಳ್ಳೆ ಬೆಡ್ ಕೊಟ್ರಿ, ಒಳ್ಳೆ ನಿದ್ದೆ ಬರ್ತದೆ.
ಬೆಳಗ್ಗೆ ದರ್ಶನ ಮಾಡ್ಬೇಕಿನ್ನು. ಅಣ್ಣ first time. ಮೂನ್ ನೋಡು, ಮೂನು
V I P ಯಾಮೂನ್ನ ಓ ಸಖತ್ತಾಗಿತ್ತು, ಬಿಸಿ ಬಿಸಿ ಅನ್ನ.
ಊಟ ಜಾಸ್ತಿ ಆಗೋಯ್ತು ಕಾವಿಗೆ. ಅಯ್ಯೋ ನಮ್ಮನ್ ನೋಡಿ ಏನೋ ಬೇಡ್ತಾವನೆ ಎಲ್ಲಾರ ಹತ್ರ. ಸೊ ನಾವು ಇದು ರೂಮ್ ತಗೊಂಡಿದ್ದೀವಿ, ಈ ಥರ ಇದೆ ರೂಮು. ಆ್ಯಂಡ್ ವಾಶ್ರೂಮ್ ಇದು.
ಇದು ನೀವು ಎಂಟ್ರಿ ಆಗ್ತಿದ್ದಂಗೆ ಅಲ್ಲೇ ಬೇಕಾದರೆ ಹೇಳ್ತಾರೆ ನಿಮಗೆ ಬೇಕಾ ಬೇಡವಾ ಅಂತ, ರೂಮ್ಸ್ ಬೇಕಂತ ಬೇಕಂದರೆ ನೀವು ಎಂಟ್ರಿ ಆಗ್ತಿದ್ದಂಗೆ ಆ ಟೋಲ್ ಹತ್ರನೇ ಅವ್ರ ನಂಬರ್ ಇಸ್ಕೊಂಡ್ರೆ ಅವ್ರು ಬಂದು ಮತ್ತೆ ಕಾಂಟ್ಯಾಕ್ಟ್ ಮಾಡ್ತಾರೆ ನಿಮ್ಮನ್ನ. ಸೊ ನಾವು ಇದಕ್ಕೆ ಎಷ್ಟು ಪೇ ಮಾಡಿದ್ವಿ ಅಂತ ಗೊತ್ತಿಲ್ಲ, ಎಷ್ಟು ಕಾವ್ಯ ಗೊತ್ತಾ?
One and half.
ಹಾಂ, ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸ್. ನಾವು ಫೈವ್ ಮೆಂಬರ್ಸ್ ಇದ್ದೀವಿ. ಸೊ ಅದು ಇನ್ನೊಂದು ನೋಡಿದ್ವಿ, ಅದು ಬರೀ ಈ ಥರ ಡಬಲ್ ಕಾಟ್ ಬೆಡ್ ಇತ್ತು. ಸೊ ನಾವು ಐದು ಜನ ಇರೋದ್ರಿಂದ ಅದನ್ನು ತೌಸಂಡ್ ಹೇಳಿದರು. ಇದು ಇನ್ನೊಂದು ಸಿಂಗಲ್ ಕಾಟ್ ಥರ ಕೊಟ್ಟವ್ರೆ, ಇಬ್ಬರು ಅಡ್ಜಸ್ಟ್ ಮಾಡ್ಕೋಬೋದು. ಅದ್ರ ಮೇಲೆ ಮೂರು ಜನ ಮಾಡ್ಕೋತೀವಿ ಅಷ್ಟೇ. ಬೆಳಗ್ಗೆ ನಾಲ್ಕು ಗಂಟೆಗೆ ಹೋಗ್ಬೇಕು. ಸೊ ಈಗ time morning three forty five three fifty ಆಗಿದೆ. ಇವಾಗ ಓಡ್ತಾ ಇದೀವಿ ನಾವು ದರ್ಶನ. ಇವಾಗ ಅಭಿಷೇಕ ಇರುತ್ತಂತೆ, ಸೊ ಅಭಿಷೇಕ ನೋಡಿಕೊಂಡು ದರ್ಶನ ಮಾಡೋಣ ಅಂತ ಬನ್ನಿ ಹೋಗೋಣ. ಎಷ್ಟು ಸೈಲೆಂಟ್ ಆಗಿದೆ. ಚಳಿಲಿ ನಡುಕ್ತಾವ ನಮಗೆ, ಅದಕ್ಕೆ ಹೇಳಿದ್ ಬಾಯ್.
ಕಾಣಿಸಲ್ಲ.
ಕರೆಕ್ಟಾಗಿ ಫೋರ್ ಓ ಕ್ಲಾಕ್ ಈಗ.
ಇಲ್ಲೋಗ್ರಿ ಫ್ರೀ ಬಿದ್ದವ ಇಲ್ಲಿ. ಓ ತಗೊಳ್ಳಿ ತಾಯಿ.
ಬೇಡ ಬೇಡ ಆಂಟಿ,
ನಮ್ಮ ಮನೇಲಿರೋರು ಮಡ್ಕೊಳ್ಳೋರು ಇಲ್ಲ. ಸಾಕ್ತೀರಾ? ಈಸ್ಕೊಳ್ರಿ.
ನಂಗೆ ಬೇಡಪ್ಪ.
ಮಂಗೆ ಎಲ್ಲಿ ಕಬ್ಬು ಎಲ್ಲಿ ಕಂಡಕ್ಕೂ ಮಂಗೆ ಚೆನ್ನಾಗದ ಮೂರ್ ಮೊಳಕೊಳ್ಳ.
ಮೂವತ್ತು ರೂಪಾಯಿ ಅಂತೆ. ಏಯ್ ನಂಗೆ ಬೇಡಪ್ಪ. ಸೊ ಇಲ್ಲೆಲ್ಲೋ ಟಿಕೆಟ್ ಕೊಡ್ತಾರೆ ಅಂತ ಇವಾಗ. ಆ ಟಿಕೆಟ್ ತೊಗೊಂಡ್ರೆ ಸ್ಪೆಷಲ್ ದರ್ಶನ ಥರ ಅಭಿಷೇಕ, ಮತ್ತು ಒಂದ್ಸಲ ಅಭಿಷೇಕ ಆದ್ಮೇಲೆ ಇನ್ನೊಂದ್ಸಲ ಓಪನ್ ಆಗಿಲ್ವಾ? ಇಲ್ಲಿ ಟೈಮಿಂಗ್ ಹಾಕಿದ್ದಾರೆ. ಕರೆಕ್ಟಾಗಿ ನಾಲ್ಕು ಗಂಟೆಗೆ ಅಭಿಷೇಕ ಸ್ಟಾರ್ಟ್ ಮಾಡಿದ್ದಾರೆ, ಮೈಕಲ್ಲಿ ಹೇಳ್ತಾ ಇದ್ದಾರೆ ಎಲ್ಲ. ಅಭಿಷೇಕ ಬಂದು ನಾಲ್ಕು ಗಂಟೆಯಿಂದ ಐದೂವರೆವರೆಗೂ ಇದೆ. ಅದ್ರ ಜೊತೆ ಮಹಾಮಂಗಳಾರತಿನೂ ಐದೂವರೆ ಅಷ್ಟರಲ್ಲಿ ಆಗೋಗಿರುತ್ತಂತೆ. ಸೊ ನಾವಿಲ್ಲಿ ಟಿಕೆಟ್ ತೊಗೊಂಡು ಇವಾಗ ಹೋಗ್ತಾ ಇದ್ದೀವಿ. ನೋಡಿ ಮೈಕಲ್ಲಿ ಕೇಳಿಸ್ತಿದೆ ನಿಮಗೆ, ಇದು ಅಭಿಷೇಕ ಮಾಡ್ತಿರೋದು. ಫುಲ್ ಚಳಿ ಇದೆ. ನಮ್ಮ ಹುಡ್ಗ ಫುಲ್ ಪ್ಯಾಕ್ ಆಗಿಬಿಟ್ಟಿದ್ದಾನೆ ಚಳಿಗೆ. ಚಳಿ ಅಲ್ಲಮ್ಮ ಫುಲ್ಲು.
ಇದು ಅಭಿಷೇಕ ದರ್ಶನ ಟಿಕೆಟು. ಸೊ ಇದು ಒಂದು ಟಿಕೆಟ್ಗೆ ಇಬ್ಬರು ಹೋಗ್ಬೋದು. ಸೊ ಒಂದು ಟಿಕೆಟ್ಗೆ ಫೋರ್ ಹಂಡ್ರೆಡ್ ರುಪೀಸು. ನಾವು ಎರಡು ಟಿಕೆಟ್ ತೊಗೊಂಡಿದ್ವಿ ಏಯ್ಟ್ ಹಂಡ್ರೆಡ್ ಕೊಟ್ಟು.
ಎಲ್ಲ ಹೂವು ಹಾಕೊಂಡಿದ್ದಾರೆ, ನಂಗೆ ಹಾಕೊಂಡಿಲ್ಲ ನಾನು ಹೂವನ. ನಂಗೆ ಮೊದಲೇ ತಲೆ ನೋಗ್ತಿದೆ ಅಂತ. ನಾಲ್ಕು ಗಂಟೆಲಿ ಹೂವು ಮುಟ್ಕೊಂಡು ದೇವಸ್ಥಾನಕ್ಕೆ ಹೋಗ್ತಾರಲ್ಲ ಇವರು, ಮೆಚ್ಚಬೇಕು ನಿಮ್ಮನ್ನ. ನಮ್ದು ಇವಾಗ ಅಭಿಷೇಕ ದರ್ಶನ ಆಯ್ತು. ಸೊ ಮಹಾಮಂಗಳಾರತಿ ನಡೆಯೋವರೆಗೂ ನಾನು ಬಿಡಲ್ವಂತ ಆರು ಗಂಟೆವರೆಗೂ. ಸೊ ಆರು ಗಂಟೆವರೆಗೂ ವೆಯ್ಟ್ ಮಾಡಬೇಕು. ಫುಲ್ ಅಲಂಕಾರ ಮುಗಿದ್ಮೇಲೆನೆ ಬಿಡೋದು. ಸೊ ಅಲ್ಲಿ ಗಂಟೆ ಇವಾಗ ರೌಂಡ್ ನಮ್ ವಿರಾಟ್ ಉಳ್ಸಾಯ ಮಾಡ್ತಾರಂತೆ ಅಲ್ಲಮ್ಮ. ಅಲಂಕಾರ ಮಾಡ್ತಿದ್ದಾರೆ ಇವಾಗ. ಗೇಟ್ ಕ್ಲೋಸ್ ಮಾಡಿದ್ದಾರೆ, ಅದಕ್ಕೆ ಇನ್ನೊಂದು ಅರ್ಧ ಗಂಟೆ ನಾವೆಲ್ಲ ಕುತ್ಕೊಂಡಿರ್ತೀವಿ. ಫೈನಲಿ ದರ್ಶನ ಆಯಿತು. ಒಂದು ಹದಿನೈದು ನಿಮಿಷ ನಾವು ದೇವ್ರ ಮುಂದೆನೆ ನಿಂತಿದ್ವಿ. ಸಕ್ಕದಾಗಿತ್ತು ನಮಗೆ ಅದು. ಸ್ವಲ್ಪ ಸ್ವಲ್ಪ ಆದಷ್ಟು ವಿಡಿಯೋ ಮಾಡ್ಕೊಂಡಿದ್ದೀವಿ. ತುಂಬ ಚೆನ್ನಾಗಿತ್ತು ಆ ಮಹಾಮಂಗಳಾರತಿ. Full complete starting to ending ನೋಡಿದ್ವಿ ಎಲ್ಲ ವರ್ಷಿಯಿಂದ. ವರ್ಷಿ thank you. Twenty ಫೈವ್ನ ಇಷ್ಟು ಚೆನ್ನಾಗಿ ಎಂಡ್ ಮಾಡ್ತಿರೋದು ಫುಲ್ ಖುಷಿ. ಸಖತ್ತಾಗಿತ್ತು ದರ್ಶನ. ಹೆಂಗಿತ್ತು ಕಾವ್ಯ? ಚೆನ್ನಾಗಿತ್ತು. ಹದಿನೈದು ನಿಮಿಷ ಆಲ್ಮೋಸ್ಟ್ ನಿಂತಿದ್ದೀವಿ, ತುಂಬಾ ಚೆನ್ನಾಗಿತ್ತು. ಎಷ್ಟು ಡಿವೈನ್ ಫೀಲಿಂಗ್ ಆಗ್ತಿದೆ ಅಂದ್ರೆ ಬ್ಲೆಸ್ಡ್.
ನಾವು ಪ್ರಸಾದಕ್ಕಂತಾನೆ ವೆಯ್ಟ್ ಮಾಡ್ಕೊಂಡಿದ್ವಿ. ನಾವೇ ಫಸ್ಟ್ ಪ್ರಸಾದ ಇಸ್ಕೊಂಡಿದೀವಿ. ಸೊ ಮೊಸರನ್ನ ಕೊಟ್ಟಿದ್ದಾರೆ. ಸಿಕ್ಸ್ ಓ ಕ್ಲಾಕಿಗೆ ಬಿಸಿ ಇದೆ, ತಿನ್ಬೇಕು. ನಮ್ ವಿರಾಟ್ ಆಲ್ರೆಡಿ ತಿಂತಾ ಇದ್ದಾನೆ. ಇವತ್ತಿನ ಡೇ ಮಾತ್ರ ಫುಲ್ ಸೂಪರ್. ಎಲ್ಲದ್ರಲ್ಲೂ ಫಸ್ಟ್ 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 ಇದೀವಿ ನಾವು. ಎಲ್ಲ ಮುಗೀತು, ಇವಾಗ ಮನೆ ಕಡೆಗೆ ಹೋಗ್ತಾ ಇರೋದೆ ಮೈಸೂರಿಗೆ. ಬಾಯ್. ಇಲ್ಲಿ ಎಕ್ಸಿಟ್ ಆದ್ಮೇಲೆ ಇಲ್ಲಿ ನಾವು ಅಭಿಷೇಕದ ಟಿಕೆಟ್ ತಗೊಂಡಿದ್ವಲ್ಲ, ಸೊ ಇಲ್ಲಿ ಪ್ರಸಾದ ಕೊಡ್ತಾರೆ. ಪ್ರಸಾದ ತಗೊಂಡ್ ಬರ್ತವ್ರೆ. ಎರಡು ಅಷ್ಟೇನಾ? ನಾಲ್ಕು ಟಿಕೆಟ್ ತಾನೇ ನಾವು ತಗೊಂಡಿದ್ದು?
ಇಲ್ಲ, ಒಂದ್ ಟಿಕೆಟಿಗೆ ಇಬ್ರು ಬಿಡೋದು.
ಓ ಹಂಗೆ, ಒಂದು ಟಿಕೆಟಿಗೆ ಇಬ್ರು ಬಿಡೋದು. ಒಂದು ಟಿಕೆಟ್ಗೆ ಫೋರ್ ಹಂಡ್ರೆಡ್ ರುಪೀಸ್. ಸೊ ಒಂದು ಟಿಕೆಟ್ಗೆ ಎರಡು. ಏನೇನು ಕೊಟ್ಟವ್ರು ಅದರಲ್ಲಿ?
ಎರಡು ತೀರ್ಥ, ಕಾಯಿ ತೀರ್ಥ, ಎರಡ್ ಲಾಡು.
ಲಾಡು, ಓಕೆ,
ಆಮೇಲೆ ವಿಭೂತಿ.
ವಿಭೂತಿ.
ಒಂದು.
ಬಾರೆ ಚಿಕ್ಕವಳೆ ನೋಡು ಬಾರೆ.